Belagavi ಯಲ್ಲಿ ಒಂದು ಗ್ರಾಮ ಪಂಚಾಯಿತಿ ಚುನಾವಣೆ ನಡೆದ್ರೆ ನಾನಾ ನೀನಾ ಎನ್ನುವಂಥ ಜಿದ್ದಾಜಿದ್ದಿನ ಫೈಟ್. Belagavi ಯ ಒಂದು ಪತ್ತಿನ ಸಹಕಾರ ಸಂಘದ ಚುನಾವಣೆ ಸರ್ಕಾರವನ್ನೇ ತಲೆ ಕೆಳಗಾಗಿ ಮಾಡುವಂತೆ ಮೈತ್ರಿ ಸರ್ಕಾರದ ಪತನಕ್ಕೆ ಕಾರಣ ಆಯಿತು. ಈಗ DCC ಬ್ಯಾಂಕಿನ ಚುನಾವಣೆಯ ಕಾವು ಜಾಸ್ತಿ ಆಗಿದೆ. 3 ಮತಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಯಾರು ಅನ್ನೋದು ಪ್ರಶ್ನೆಯಾಗಿ ಉಳಿದುಕೊಂಡಿದೆ. Belagavi, ಹುಕ್ಕೇರಿ ಕ್ಷೇತ್ರದಲ್ಲಿ ಅಭ್ಯರ್ಥಿ ಯಾರು? ಈಗಾಗಲೇ ಅಖಾಡಕ್ಕಿಳಿದು jarkiholi brothers ತಾಲೀಮ್ ಮಾಡ್ತಾ ಇದ್ದಾರೆ. satish jarkiholi, ಶಾಸಕ ramesh jarkiholi, ಶಾಸಕ ಬಾಲಚಂದ್ರ ಜಾರಕಿಹೊಳಿ ರಣತಂತ್ರವನ್ನು ಮಾಡ್ತಾ ಇದ್ದಾರೆ. ಒಂದಾಗಿಯೇ ಪ್ರತ್ಯೇಕ ದಾಳವನ್ನು ಉರುಳಿಸಿದ್ದಾರೆ jarkiholi brothers. ಪಕ್ಷ ಬೇರೆ ಬೇರೆ ಇರಬಹುದು, ಆದರೆ ಸ್ಥಳೀಯವಾದ ಅಂತ ಬಂದರೆ, ಸ್ಥಳೀಯ ಶಕ್ತಿ ಪ್ರದರ್ಶನ ಅಂತ ಬಂದರೆ ಎಲ್ಲರೂ ಒಗ್ಗಟ್ಟಾಗ್ತಾರೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಆಪ್ತರ ಹೆಸರುಗಳನ್ನು ಘೋಷಣೆ ಮಾಡಿದ್ದಾರೆ jarkiholi brothers. ಹುಕ್ಕೇರಿಯಲ್ಲಿ ರಮೇಶ್ ಕತ್ತಿ ವಿರುದ್ಧ ಅಭ್ಯರ್ಥಿ ಯಾರು ಮಾಡ್ತಾರೆ? Belagavi ಯಿಂದ ಸತೀಶ್ ಪುತ್ರ ರಾಹುಲ್ ಜಾರಕಿಹೊಳಿ ಸ್ಪರ್ಧಿಸ್ತಾರಾ? ಸಚಿವ lakshmi hebbalkar ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧಿಸ್ತಾರಾ? ಭಾರಿ ಕುತೂಹಲವನ್ನು ಹುಟ್ಟುಹಾಕಿದೆ Belagavi ಯ ಈ ಒಂದು DCC ಬ್ಯಾಂಕ್ನ ಚುನಾವಣೆ. ಸ್ಥಳೀಯ ಶಕ್ತಿ ಪ್ರದರ್ಶನದ ಪ್ರಶ್ನೆ ಇದು, ಸ್ಥಳೀಯ ಅಸ್ತಿತ್ವದ ಪ್ರಶ್ನೆ ಇದು. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ, Belagavi ಒಂದು ಗ್ರಾಮ ಪಂಚಾಯತಿ ಚುನಾವಣೆಯು ಎಷ್ಟೊಂದು ಪ್ರತಿಷ್ಠೆಯಿಂದ ನಡೆಯುತ್ತೆ ಅಂತ ಇಡೀ ರಾಜ್ಯಕ್ಕೆ ಗೊತ್ತು. ಮೈತ್ರಿ ಸರ್ಕಾರ ಪತನವಾದಾಗಲೇ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯ ಮಹತ್ವ ಹೆಂಗಿರುತ್ತೆ, Belagavi ಜನ ಅದನ್ನು ಜಿದ್ದಾಜಿದ್ದಿಯಾಗಿ ಹೆಂಗೆ ತಗೋತಾರೆ ಅನ್ನೋದನ್ನ ಇಡೀ ರಾಜ್ಯ ಗಮನಿಸಿದೆ. ಈಗ DCC ಬ್ಯಾಂಕಿನ ಚುನಾವಣೆಯಲ್ಲಿ ಯಾರ ಕೈ ಮೇಲಾಗುತ್ತೋ, ಯಾರ ಕೈ ಕೆಳಗಾಗುತ್ತೋ, ಯಾರ ಶಕ್ತಿ ಹೆಚ್ಚು ಗಳಿಸ್ಕೊಳ್ತಾರೋ ಗೊತ್ತಿಲ್ಲ. ಆದರೆ ಈ jarkiholi brothers ನಡೆ ಮಾತ್ರ ಬಹಳ ನಿಗೂಢವಾಗಿ ಕಾಣಿಸ್ತಾ ಇದೆ ಅಂತ.
ದಶರಥ್, ಖಂಡಿತವಾಗಿಯೂ Belagavi ಜಿಲ್ಲಾ ರಾಜಕಾರಣ ಅಂದರೆ ಅದು DCC bank ರಾಜಕಾರಣವನ್ನು ಆಡಲೇಬೇಕಾಗುತ್ತೆ. ಯಾಕಂದ್ರೆ Belagavi ಜಿಲ್ಲೆಯನ್ನು ಕಂಟ್ರೋಲ್ನಲ್ಲಿ ಇಟ್ಕೋಬೇಕಂದ್ರೆ ಯಾರ ಹಿಡಿತದಲ್ಲಿ DCC bank ಇರುತ್ತೋ ಅವರು Belagavi ಜಿಲ್ಲೆಯನ್ನು ರೂಲ್ ಮಾಡುವಂಥದ್ದು. ಈ ಹಿಂದೆ ಏನು ಕತ್ತಿ ಸೋದರ ಕೈಯಲ್ಲಿ ಏನು DCC bank ಇತ್ತು, ತದನಂತರ ಒಂದು ದಶಕದಿಂದ ಈ ಒಂದು DCC ಬ್ಯಾಂಕ್ನಲ್ಲಿ ಏನು jarkiholi brothers ತಮ್ಮ ಹಿಡಿತವನ್ನು ಸಾಧಿಸ್ಕೊಂಡು ಬಂದಿದ್ದಾರೆ. ಇಲ್ಲಿವರೆಗೂ ಕೂಡ jarkiholi brothers ಕುಟುಂಬದಿಂದ ಯಾರೂ ಕೂಡ DCC bank ಚುನಾವಣೆ ಸ್ಪರ್ಧೆ ಮಾಡಿಲ್ಲ. ಆದರೆ ತಮ್ಮ ಬೆಂಬಲಿತ ಅಭ್ಯರ್ಥಿಗಳನ್ನೇ ಅಖಾಡಕ್ಕಿಳಿಸಿ ಈ ಒಂದು DCC bank ಚುನಾವಣೆಯಲ್ಲಿ ಏನು ನಿರ್ಣಾಯಕರಾಗಿದ್ದರು. ಅದರಲ್ಲೂ ಕೂಡ ಏನು KMFನ ಮಾಜಿ ಅಧ್ಯಕ್ಷ ಮತ್ತು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಬಹಳ ನಿರ್ಣಾಯಕ ಸ್ಥಾನ ಇರತಕ್ಕಂಥದ್ದು. ಈಗ ಬಹಳ ಪ್ರಮುಖವಾದಂಥ ಅಂಶ ಏನಂದರೆ ದಶರಥ್, ಈ ಬಾರಿಯ belagavi dcc bank ಚುನಾವಣೆ ಅಕ್ಟೋಬರ್ 19ರಂದು ನಡೆಯಲಿದೆ. ಹೀಗಾಗಿ ಈ ತಿಂಗಳ ಅಂತ್ಯದಿಂದಲೇ ಒಂದು ಏನು ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಕೂಡ ಆರಂಭ ಆಗುತ್ತೆ. Belagavi ಜಿಲ್ಲೆಯಲ್ಲಿರ್ತಕ್ಕಂಥ DCC bank ಎಲ್ಲ ನಿರ್ದೇಶಕ ಸ್ಥಾನಗಳಲ್ಲಿ ಅತಿ ಹೆಚ್ಚಿನ ಸ್ಥಾನಗಳನ್ನು ಅವಿರೋಧ ಆಯ್ಕೆ ಮಾಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಒಂದು ಸಮೀಕರಣವನ್ನು ರೂಪಿಸಲಾಗಿತ್ತು.
ಆ ಒಂದು ಸಮೀಕರಣದಲ್ಲಿ ಏನು ಜಾರಕಿಹೊಳಿ ಸೋದರ ಆಗಿರ್ಬೋದು, ಸೌದಿ ಆಗಿರ್ಬೋದು, ಜೊಲ್ಲೆ ಆಗಿರ್ಬೋದು, ಎಲ್ಲ ಬಣ ಒಂದಾಗಿದ್ವು. ಆದರೆ ಯಾವಾಗ ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ಇರ್ತಕ್ಕಂಥ ಕನೇರಿ ಮಠದಲ್ಲಿ ಒಂದು ಲಿಂಗಾಯತ್ ನಾಯಕರ ಒಂದು ಸಭೆ ನಡೀತೆ. ಆ ಸಭೆಯಲ್ಲಿ ಜಾರಕಿಹೊಳಿ ಸೋದರನ್ನು ಕಟ್ಟಿ ಹಾಕಬೇಕು ಅನ್ನೋಂಥ ಒಂದು ಲೆಕ್ಕಾಚಾರಗಳು ಅಲ್ಲಿ ಕೇಳಿಬರುತ್ತೆ. ಅಲ್ಲಿ ಜಾರಕಿಹೊಳಿ ಅವರ ಬಣದಲ್ಲಿ ಗುರುತಿಸ್ಕೊಂಡಂಥ ಏನು BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಲಿಂಗಾಯತ್ ನಾಯಕರು ಭಾಗವಹಿಸಿದ್ರು. ಆ ಸಭೆಯ ಬಳಿಕ ಬಂದು ಕೂಡ ಜಾರಕಿಹೊಳಿ ಸೋದರರ ಜೊತೆಗೆ ಉಳಿದ್ರು ಹೊರತಾಗಿ ಆ ಒಂದು ಸಭೆಯ ಮೂಲ ಉದ್ದೇಶ ಏನಿತ್ತು ಆ ಉದ್ದೇಶಕ್ಕೆ ಅವರು ಯಾವುದೇ ರೀತಿಯ ಸಮ್ಮತಿ ನೀಡಲಿಲ್ಲ. ಇದಾದ ಬಳಿಕವೇ ಒಂದು ಜಾರಕಿಹೊಳಿ ಸೋದರ ರಣತಂತ್ರ ಒಂದು ಆರಂಭ ಆಗಿದೆ. ಪ್ರತ್ಯೇಕವಾಗಿ ಅಂದರೆ ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಉಸ್ತುವಾರಿ ಸಚಿವ satish jarkiholi ಆಗಿರ್ಬೋದು ಮತ್ತು ಮಾಜಿ ಸಚಿವ ramesh jarkiholi ಆಗಿರ್ಬೋದು, ಈ ಮೂವರು ಕೂಡ DCC bank ಚುನಾವಣೆಯಲ್ಲಿ ಈಗ ಆಕ್ಟಿವ್ ಆಗಿದ್ದಾರೆ. ಮೂವರು ಕೂಡ ಒಂದು ಜಾರಕಿಹೊಳಿ ಕುಟುಂಬ ರಾಜಕಾರಣ ಬಂದಾಗ ಒಂದೇ ಇದ್ದಾರೆ ಅನ್ನುವಂಥ ಒಂದು ಸಂದೇಶ ಅನೇಕ ಬಾರಿ ಸಾರಿದ್ರು ಕೂಡ ಈ ಬಾರಿ DCC bank ಚುನಾವಣೆಯಲ್ಲಿ ಮೂವರು ಕೂಡ ಒಂದು ಪ್ರತ್ಯೇಕವಾದಂಥ ದಾಳವನ್ನು ಉಳಿಸ್ತಾ ಇದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ಈಗಾಗಲೇ ಏನು ಖಾನಾಪುರ ವಿಧಾನಸಭಾ ಮತಕ್ಷೇತ್ರದಲ್ಲಿ ತಮ್ಮ ಬೆಂಬಲಿತ ಅಭ್ಯರ್ಥಿ ಆದಂಥ ಏನು ಅರವಿಂದ್ ಪಾಟೀಲ್ ಹೆಸರನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು, ಜೊತೆಗೆ ಯರಗಟ್ಟಿಯಲ್ಲಿ ತಮ್ಮ ಬೆಂಬಲಿತ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಜೊತೆಗೆ ಸವದತ್ತಿಯಲ್ಲಿ ಏನು ಈ ಹಿಂದೆ ಆನಂದ್ ಮಾಮನಿದ್ರು ಅವರ ಸೋದರನ ಹೆಸರನ್ನು ಕೂಡ ಇಲ್ಲಿ ಈಗ ವಿರೂಪಾಕ್ಷ ಮಾಮನಿ ಹೆಸರನ್ನು ಕೂಡ ಘೋಷಣೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ತಮ್ಮ ಬೆಂಬಲಿತ ಅಭ್ಯರ್ಥಿಯನ್ನು ಘೋಷಣೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ satish jarkiholi ಕೂಡ ಏನು ತಮ್ಮ ಆಪ್ತ ಆದಂಥ ಅಂದರೆ ಯರಗಟ್ಟಿಯಲ್ಲಿ ಹಾಲಿ ಕಾಂಗ್ರೆಸ್ ಶಾಸಕ ಆದಂಥ ವಿಶ್ವಾಸ್ ವೈದ್ಯ ಹೆಸರನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು.
Okay,
ಜೊತೆಗೆ ಏನು ಖಾನಾಪುರದಲ್ಲಿ ಕೂಡ ಏನು ಚನ್ನರಾಜ್ ಹಟ್ಟಿಹೊಳಿಯನ್ನು ಕಣದಿಂದ ಹಿಂದೆ ಸರಿಸಿರ್ತಕ್ಕಂಥದ್ದು. ಅತ್ತ ramesh jarkiholi ಅಥಣಿ ಮತ್ತು ಕಾಗವಾಡ ಸೇರಿದಂತೆ ಅಲ್ಲಿ ಅಭ್ಯರ್ಥಿ ಹೆಸರನ್ನು ಕೂಡ ಘೋಷಣೆ ಮಾಡುವಂಥ ಕೆಲಸ ಮಾಡಿದ್ದಾರೆ. Dasharath.
yes, thank you Sridhar.